ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಸಮಸ್ಯೆಗಳಿಂದ ಸುಲಭವಾಗಿ ಬಿಡುಗಡೆ, ಉದ್ಯಮದ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಳ, ಮಕ್ಕಳ ವಿವಾಹದ ಸಮಸ್ಯೆಗೆ ಪರಿಹಾರ, ಲೇವಾದೇವಿ ವ್ಯವಹಾರದಿಂದ ದೂರ ಇರಿ, ಎಲ್ಲರಿಗೂ ಆರೋಗ್ಯ ಮತ್ತು ಆನಂದದ ಅನುಭವ. ವೃಷಭ ರಾಶಿ. ಯೋಜನಾಬದ್ಧ ನಡೆ ಇರಲಿ, ಹಿತಶತ್ರುಗಳ ಬಾಧೆ ಇರುವುದಿಲ್ಲ. ಉದ್ಯೋಗ ಸ್ಥಾನದಲ್ಲಿ ಗೌರವದ ಸ್ಥಾನ, ಉದ್ಯಮದಲ್ಲಿ ಹೊಸಬರಿಂದ ಪೈಪೋಟಿ, ಉತ್ಪನ್ನಗಳ ಸುಧಾರಣೆಗೆ ನೌಕರರ ಸಹಕಾರ, ಮನೆಯಲ್ಲಿ ನೆಮ್ಮದಿ. ಮಿಥುನ ರಾಶಿ. ಸಂಬಂಧಗಳ ನಡುವೆ ಸಮತೋಲನೆಯ ಪಾಲನೆ, ಕೆಲವರು ಉದ್ಯೋಗ ಸ್ಥಾನ ಬದಲಾವಣೆ, ಆರ್ಥಿಕ ವ್ಯವಹಾರ ಸುಧಾರಣೆ, ಪಾಲುದಾರಿಕಾ ವ್ಯವಹಾರದಿಂದ ಅನುಕೂಲ, ವ್ಯವಹಾರ ಸಂಬಂಧ ಪೂರ್ವದ ಕಡೆಗೆ ಪ್ರವಾಸ. ಕಟಕ ರಾಶಿ. ಉದ್ಯೋಗ ಸ್ಥಾನದಲ್ಲಿ ಅಧಿಕ ಜವಾಬ್ದಾರಿ, ಶ್ರದ್ಧೆ, ನಿಷ್ಠೆ, ಮನ್ನಣೆ. ಹೊಸ ಉದ್ಯಮ ಆರಂಭಕ್ಕೆ ಚಿಂತನೆ, ಸಂಸಾರದಲ್ಲಿ ಸಾಮರಸ್ಯ, ದೇವತಾ ಕಾರ್ಯದಲ್ಲಿ ಭಾಗಿ, ವ್ಯವಹಾರ ಸಂಬಂಧ ಸಣ್ಣ ಪ್ರಯಾಣ. ಸಿಂಹರಾಶಿ. ಕಾರ್ಯಪದ್ಧತಿ ಬದಲಾಯಿಸಲು ಚಿಂತನೆ, ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿ, ಸ್ವಂತ ಉದ್ಯಮದ ನೌಕರ ವೃಂದಕ್ಕೆ ಸಂತೃಪ್ತಿ, ಕುಟುಂಬದಲ್ಲಿ ಪ್ರೀತಿಯ ವಾತಾವರಣ, ಮಕ್ಕಳ ಧಾರ್ಮಿಕ ಶಿಕ್ಷಣಕ್ಕೆ ಪ್ರೋತ್ಸಾಹ. ಕನ್ಯಾ ರಾಶಿ. ಬದುಕಿನ ಜಂಜಾಟಗಳ ನಡುವೆ ಆನಂದವನ್ನು ಆರಿಸುವ ಪ್ರಯತ್ನ, ವಿಶೇಷ ವ್ಯಕ್ತಿಗಳ ಪರಿಚಯ, ಉದ್ಯೋಗ ಸ್ಥಳದಲ್ಲಿ ಸ್ಥಿರ ಪರಿಸ್ಥಿತಿ, ಉದ್ಯಮ ಅಭಿವೃದ್ಧಿಗೆ ವಿಶೇಷ ಕ್ರಮಗಳು, ಸಂಸಾರದ ನೆಮ್ಮದಿ ಕೆಡಿಸಲು ಹಿತಶತ್ರುಗಳ ಪ್ರಯತ್ನ. ತುಲಾರಾಶಿ. ಉದ್ಯೋಗದಲ್ಲಿ ಹಿರಿಯರಿಗೆ ಹೊಸ ಜವಾಬ್ದಾರಿ, ಹೊಸ ಸಹೋದ್ಯೋಗಿಗಳ ಸೇರ್ಪಡೆ, ಸರ್ಕಾರಿ ನೌಕರರಿಗೆ ಅಧಿಕ ಕೆಲಸ, ಗೃಹೋಪಯೋಗಿ ಸಾಧನಗಳ ಖರೀದಿ, ಇಷ್ಟಾರ್ಥ ಸಿದ್ಧಿಗಾಗಿ ದೇವತಾರ್ಚನೆ. ವೃಶ್ಚಿಕ ರಾಶಿ. ಅರಸದೆ ಬಂದ ಸುಖದಿಂದ ಆನಂದ, ಉದ್ಯೋಗದಲ್ಲಿ ವೇತನ ವೃದ್ಧಿ, ವಸ್ತ್ರ, ಸಿದ್ಧ ಉಡುಪು, ಪಾದರಕ್ಷೆ, ಶೋಕಿ ಸಾಮಗ್ರಿಗಳ ವಿತರಕರಿಗೆ ಲಾಭ, ಕೃಷಿ ಕ್ಷೇತ್ರದಲ್ಲಿ ಹೊಸಬರಿಗೆ ಮಾರ್ಗದರ್ಶನ, ಹಿರಿಯರು ಟೈಲರಿಂಗ್ ಕೆಲಸ ಬಲ್ಲವರಿಗೆ ಬೇಡಿಕೆ. ಧನುರಾಶಿ. ಕಷ್ಟಗಳ ನಡುವೆ ಮಿಂಚಿ ಹೋಗುವ ಸುಖ, ಉದ್ಯೋಗಿಗಳಿಗೆ ಸಮಾಧಾನ, ಹತ್ತಿರದ ದೇವತಾ ಕ್ಷೇತ್ರಕ್ಕೆ ಅವಸರದ ಭೇಟಿ, ಬಂಧುಗಳ ಕುಟುಂಬದ ನಡುವೆ ವ್ಯಾಜ್ಯ ಸಂಧಾನದಿಂದ ಪರಿಹಾರ. ಮಕರ ರಾಶಿ. ಚುರುಕಿನ ಕಾರ್ಯವೈಖರಿಗೆ ಮೇಲಾಧಿಕಾರಿಗಳ ಮೆಚ್ಚುಗೆ, ಸ್ವಂತ ಉದ್ಯಮದ ವಿಸ್ತರಣೆ ನಿರಾತಂಕವಾಗಿರುತ್ತದೆ, ದೀರ್ಘಾವಧಿ ಉಳಿತಾಯ ಯೋಜನೆಯಲ್ಲಿ ಹಣ ಹೂಡಿಕೆ, ಬಂಧುವರ್ಗದ ವಿವಾಹದ ನಿಶ್ಚಯ. ಕುಂಭರಾಶಿ. ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿ, ಸ್ವಂತ ಉದ್ಯಮದ ಬೆಳವಣಿಗೆ, ಉತ್ಪನ್ನಗಳ ಆಕರ್ಷಣೆ ಹೆಚ್ಚಿಸಲು ಚಿಂತನೆ, ಮುದ್ರಣ ಸಾಮಗ್ರಿ, ಸ್ಟೇಷನರಿ ರಕಂ ವ್ಯವಹಾರಸ್ಥರಿಗೆ ಆದಾಯ ವೃದ್ಧಿ, ಆಯುರ್ವೇದ ಔಷಧ ವಿತರಕರಿಗೆ ಲಾಭ. ಕೊನೆಯದಾಗಿ ಮೀನರಾಶಿ. ಉದ್ಯೋಗ ಸ್ಥಾನದಲ್ಲಿ ಜಯ ಹಾಗೂ ಕೀರ್ತಿ ಎರಡು ಲಭ್ಯ, ಸರ್ಕಾರಿ ಕಾರ್ಯಾಲಯಗಳಲ್ಲಿ ಶೀಘ್ರ ಸ್ಪಂದನ, ಆಸ್ತಿ ವಿಸ್ತರಣೆ ಪ್ರಯತ್ನದಲ್ಲಿ ಮುನ್ನಡೆ, ಕಟ್ಟಡ ನಿರ್ಮಾಣ ವ್ಯವಹಾರಸ್ಥರಿಗೆ ಮಧ್ಯಮ ಲಾಭ, ಲೇವಾದೇವಿ ವ್ಯವಹಾರದಿಂದ ದೂರ ಇರಿ, ಹಿರಿಯರ ಆರೋಗ್ಯದ ಕಡೆ ಗಮನ ಹರಿಸಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.